Vaikuntha Ekadashi ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾಡಿನೆಲ್ಲೆಡೆ ಇವತ್ತು ಬಹಳ ಸಂಭ್ರಮ ಸಡಗರದಿಂದ ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲ ವೀಕ್ಷಕರೇ, ತಾವು ಮನೆಯಲ್ಲಿಯೇ ಕುಳಿತು ಏಷ್ಯಾನೆಟ್ ಸುವರ್ಣ ನ್ಯೂಸನ್ನು ನೋಡೋದರ ಮುಖಾಂತರವಾಗಿ ದೇವಸ್ಥಾನಗಳಲ್ಲಿ ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಯಾವ ರೀತಿಯ ಪೂಜಾ ಕೈಂಕರ್ಯಗಳು ನಡೀತಾ ಇದೆ ಅನ್ನೋದನ್ನ ನೇರ ಪ್ರಸಾರದಲ್ಲಿ ವೀಕ್ಷಣೆ ಮಾಡಬಹುದು. ಇದರ ಜೊತೆ ಜೊತೆಗೆ ವೈಕುಂಠ ಏಕಾದಶಿಯ ಹಿನ್ನೆಲೆ ಏನಾಗಿದೆ, ಅದರ ವಿಶೇಷತೆ ಏನು, ಜೊತೆಗೆ ಈ ದಿನ ಮಾಡಬೇಕಾದದ್ದು ಏನು ಅನ್ನೋದನ್ನು ಕೂಡ ತಿಳಿಬಹುದು. ಶಾಸ್ತ್ರಿಗಳಿದ್ದಾರೆ, ಅವ್ರ ಜೊತೆ ಮಾತನಾಡ್ತಾ ಇದ್ವಿ. ಶಾಸ್ತ್ರಿಗಳೇ, ಈಗಾಗಲೇ ವಿಶೇಷತೆಯನ್ನು ತಿಳಿಸ್ಕೊಟ್ಟಿದ್ದೀರಿ ವೈಕುಂಠ ಏಕಾದಶಿದು. ಇಂತಹ ಒಂದು ಮಹತ್ವದ ಆಚರಣೆ ಬಂದಿದ್ದಾದರೂ ಹೇಗೆ, ಇದಕ್ಕೆ ಏನು ಹಿನ್ನೆಲೆ ಇದೆ, ಪೌರಾಣಿಕ ಇತಿಹಾಸ ಏನಿದೆ, ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸೋದಾದ್ರೆ.
ಖಂಡಿತ ಯಾವುದೇ ಒಂದು ವ್ರತಕ್ಕೆ ನೋಡಿ ವಿಶೇಷವಾದ ಫಲ ಇರುತ್ತೆ. ಸಾಮಾನ್ಯವಾಗಿ ಕೆಲವು ವ್ರತಗಳು ಪಾಪವನ್ನು ಕಳೆಯುತ್ತವೆ, ಕೆಲವು ವ್ರತಗಳು ಪುಣ್ಯ ಸಂಚಯನವನ್ನು ಮಾಡಿಕೊಡುತ್ತೆ. ಕೃತ್ರ ಕೃಚ್ಛ ಚಂದ್ರ ಚಾಂದ್ರಾಯಣ ವ್ರತ ಅಂತಿದೆ. ಚಂದ್ರನ ಗತಿಯನ್ನು ಅನುಸರಿಸಿ ನಾವು ಸ್ವೀಕರಿಸುವ ಆಹಾರ ಒಂದು ವಿಶಿಷ್ಟವಾದ ಒಂದು ಪದ, ಒಂದು ವ್ರತ. ಅದನ್ನು ಮಾಡುವುದರಿಂದ ನಮ್ಮ ಪಾಪಗಳೆಲ್ಲ ಕಳೆದು ಹೋಗುತ್ತೆ ಅಂತ. ಭೀಷ್ಮ ಪಂಚಕ ವ್ರತ ಅಂತಿದೆ, ಅದೂ ಕೂಡ ನಮ್ಮ ಪಾಪಗಳನ್ನು ಕಳೆಯುತ್ತೆ ಅಂತ. ಕೆಲವು ಪಾಪಗಳನ್ನು ಕಳೀತಕ್ಕಂಥದ್ದು. ಇನ್ನು ಕೆಲವಿದ್ದಾವೆ, ನಾವು ಈ ಚಾತುರ್ಮಾಸ್ಯ ಇತ್ಯಾದಿ ವ್ರತಗಳನ್ನು ಮಾಡುವುದರಿಂದ ಪುಣ್ಯ ಸಂಚಯನವಾಗುತ್ತೆ. ಒಂದು ವ್ರತ ಪಾಪವನ್ನು ತೆಗ್ ತೆಗೆದುಹಾಕಿದ್ರೆ ಇನ್ನೊಂದು ವ್ರತ ಪುಣ್ಯವನ್ನು ಸಂಚಯನ ಮಾಡುತ್ತೆ. ಈ ಪಾಪವನ್ನು ತೆಗೆದು ಪುಣ್ಯವನ್ನು ಸಂಚಯನ ಮಾಡ್ತಕ್ಕಂಥದ್ದು ಯಾವುದಾದ್ರು ವ್ರತ ಇದೆಯಾ ಅಂದರೆ ಅದು ನೋಡಿ, ಇದು ಈ vaikunta ekadashi ಅಂತಕ್ಕಂಥದ್ದು. ಎರಡೂ ಫಲಗಳನ್ನು ಒಂದರಲ್ಲಿ ಕಾಣ್ತಕ್ಕಂಥದ್ದು. ಇಂಥ ಒಂದು ವೈಶಿಷ್ಟ್ಯತೆ ಯಾಕೆ ಬಂತು ಅಂತ ನೋಡಿದ್ರೆ, ಪುರಾಣಗಳಲ್ಲಿ ಇದನ್ನು ಸಾಧಿಸಿ, ಈ ವ್ರತವನ್ನು ಸಾಧಿಸಿ ಹಾಗೆ ಪಾಪವನ್ನೂ ಕಳ್ಕೊಂಡವ್ರನ್ನ ನೋಡ್ತೀವಿ, ಪುಣ್ಯ ಸಂಚಯನ ಮಾಡಿಕೊಂಡವ್ರನ್ನೂ ನೋಡ್ತೀವಿ. ಅದನ್ನು ಪುರಾಣ ನಾವು ಭಾಗವತಾದಿಗಳಲ್ಲಿ ಕಾಣ್ತೀವಿ. ಹಾಗಾಗಿ ಆ ಹಿನ್ನೆಲೆಯನ್ನು ನಾವೀಗ ಗಮನಿಸೋಣ. ಪಾಪವನ್ನು ಕಳೀತಕ್ಕಂಥದ್ದು. ವೈಖಾನಸ ಅಂತಕ್ಕಂಥ ಒಬ್ಬ ರಾಜ, ಅವನು ಅವನಿಗೆ ಒಮ್ಮೆ ಕನಸಾಯಿತು. ಆ ಕನಸಿನಲ್ಲಿ ತಂದೆ ನರಕಲೋಕದಲ್ಲಿ ತುಂಬ ಪರಿತಪಿಸ್ತಾ ಇದ್ದಾನೆ, ತಲೆಗೆಳಗಾಗಿ ಬಿದ್ದುಬಿಟ್ಟಿದ್ದಾನೆ, ಅವನನ್ನು ಕಾಪಾಡ್ತಕ್ಕಂಥವ್ರು ಯಾರೂ ಇಲ್ಲ ಅಂತಕ್ಕಂಥದ್ದು ಅವನಿಗೆ ಗೊತ್ತಾಗುತ್ತೆ ಕನಸಿನಲ್ಲಿ. ಎಲ್ಲ ವಿದ್ವಾಂಸರನ್ನು ಕರೆದು, ಜ್ಯೋತಿಷಿಗಳನ್ನು ಮತ್ತೋರ್ವರನ್ನು ಕರೆದು ಕೇಳ್ತಾನೆ, ಏನು ನಮ್ಮ ತಂದೆ ಈ ಥರದ್ದೊಂದು ಸ್ವಪ್ನ ಬಂದಿದೆ ನನಗೆ, ತಂದೆ ಅಲ್ಲಿ ಪಾಪ ಬಹಳ ಕಷ್ಟಪಡ್ತಾ ಇದ್ದಾರೆ ಅಂತ, ಇದರಿಂದ ಪಾರು ಮಾಡಬೇಕು ನನ್ನ ತಂದೆಯನ್ನು, ಬೇರೆ ಏನೂ ಬೇಡ ನನಗೀಗ ಸದ್ಯಕ್ಕೆ, ನಮ್ಮ ತಂದೆನ ಪಾರು ಮಾಡೋದು ಹೇಗೆ ಅಂತಂದರೆ, ಅಪ್ಪ ಇದು ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು, ಯಾಕೆ ಹಾಗೆ ಬಂದರು ಅಂತ ತಿಳ್ಕೊಳ್ಬೇಕಾಗಿದ್ರೆ ಮುನಿಗಳ ಸಹಾಯ ಬೇಕಾಗುತ್ತೆ. ಹೀಗಾಗಿ ಪರ್ವತ ಅಂತಕ್ಕಂಥ ಒಬ್ಬ ಮಹಾಮುನಿ ಇದ್ದಾನೆ ಆಶ್ರಮದಲ್ಲಿ, ಆತ ಮಹಾ ತಪಸ್ವಿ, ಆತನನ್ನು ಹೋಗಿ ನೀನು ಕೇಳು ಅಂತ ಅವರು ಎಲ್ಲ ಮಾರ್ಗದರ್ಶನ ಮಾಡ್ತಾರೆ. ಆಗ ವೈಖಾನಸ ಹೋಗಿ ಕೇಳ್ತಾರೆ ತಂದೆ ಆ ಪರ್ವತಮ ಮುನಿಗಳನ್ನು, ಏನಾಗಿದೆ ಅಂತ. ಅವರು ಕೆಲ ಕಾಲ ತಪಸ್ ತಪೋಭಂಗದಲ್ಲಿ ಕೂತು ದಿವ್ಯಚಕ್ಷುವಿನಿಂದ ಗಮನಿಸ್ತಾರೆ ಏನಾಗಿದೆ ಅಂತ. ಅವನ ತಂದೆಯ ವಿಚಾರ ಅವರಿಗೆ ಗೊತ್ತಾಗುತ್ತೆ. ಒಂದು ತಪ್ಪು ಮಾಡಿಬಿಟ್ಟಿದ್ದಾನೆ, ಒಂದು ಪಾಪ ಮಾಡಿಬಿಟ್ಟಿದ್ದಾನೆ ನಿಮ್ಮ ತಂದೆ, ಅದು ಸ್ವಲ್ಪ ಘೋರವಾದ ಪಾಪವಾಗಿದೆ, ಹಾಗಾಗಿ ಅದನ್ನು ಪರಿಹರಿಸ್ಕೊಳ್ಬೇಕು, ಪಾಪವನ್ನು ಪರಿಹರಿಸಬೇಕು. ಅದು ಸಾಧ್ಯವಾದರೆ ನೋಡಪ್ಪ ಅವ್ರನ್ನ ಸದ್ಗತಿ ಮಾಡಬಹುದು ಅಂತ. ಏನು ಮಾಡಬೇಕು ನಾನು ಹೇಳು? ಏನು ಮಾಡಬೇಡ, ಬಹಳ ಸರಳವಾಗಿರ್ತಕ್ಕಂಥದ್ದು. ಈ vaikunta ekadashi ಅಂತ ಒಂದು ಬಹಳ ವಿಶಿಷ್ಟವಾದ ಮೋಕ್ಷದ ಏಕಾದಶಿ ಅಂತ ಇದಕ್ಕೆ ಹೆಸರು. ಯಾರು ಈ ಏಕಾದಶಿಯನ್ನು ಆಚರಣೆ ಮಾಡ್ತಾರೋ, ಆಚರಣೆ ಮಾಡ್ತಕ್ಕಂಥದ್ದು ಅಂದರೆ ದಶಮಿಯ ದಿವಸ, ಹಿಂದಿನ ದಿವಸವೇ, ನೆನ್ನೆಯ ದಿವಸವೇ ಪ್ರಾರಂಭವಾಗಿಬಿಡುತ್ತೆ ದಶಮಿ ದಿವಸ. ವ್ರತ ಅಂದರೆ ಮನುಷ್ಯನ ವ್ರಿಯತೆ ಅಂತ, ಆವರಿಸ್ತಕ್ಕಂಥದ್ದು. ಏನು, ಭಗವಂತನೇ ಅವನ ಆಚರಣೆಯೇ ನಮ್ಮನ್ನು ಆವರಿಸಬೇಕು ಅಂತ. ಆ ರೀತಿಯಲ್ಲಿ ನೆನ್ನೆಯ ದಿವಸವೇ ನಾವು ಪರಿಶುಭ್ರರಾಗಿ ಮಾನಸಿಕವಾಗಿ ಶುಭ್ರತೆಯಿಂದ ಭಗವನ್ ನಾಮಸ್ಮರಣೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ತಪಸ್ಸು ಅಂತ ತಪ ಆಲೋಚನೆ ಅಂತ. ತಪಸ್ಸು ಮಾಡೋದು ಅಂತಂದರೆ ಮೂಗು ಹಿಡ್ಕೊಂಡು ಯಾವುದೋ ಒಂದು ಆಶ್ರಮದಲ್ಲೋ ಇನ್ನೆಲ್ಲೋ ಬೆಟ್ಟದ ಮೇಲೋ ಬೆಟ್ಟದ ತುದಿಲೋ ಕುತ್ಕೊಳ್ಳೋದಲ್ಲ. ತಪಸ್ಸು ಅಂದರೆ ಒಂದರ ಕುರಿತ, ಭಗವಂತನ ಕುರಿತಾದ ಸುದೀರ್ಘವಾದ ಗಾಢವಾದ ಆಲೋಚನೆ, ತಪ ಆಲೋಚನೆ ಅಂತ. ಆಲೋಚಿಸಬೇಕು ಆ ಭಗವಂತನ ಕುರಿತ, ಬೇರೆ ಇನ್ನೇನೂ ಅಲ್ಲ. ನಾವು ಧ್ಯಾನ ಕಣ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದೀವಿ ಅಂತಂದರೆ ಬೇ ಬೇಡದೇ ಇರೋದೇ ಕಾಣೋದು ನಮಗೆ. ಆ ಇನ್ಯಾವ್ದೋ ವಿಚಾರ, ಇನ್ಯಾರ್ದೋ ಸಂಸಾರದ ಗಲಾಟೆ, ಇನ್ಯಾವುದೋ ಶಾ ಇನ್ಯಾವುದೋ ಹೀಗೆ ವ್ಯಾಪಾರ ವಹಿವಾಟು, ಇದೇ ಕಣ್ಮುಂದೆ ಬಂದ್ಬಿಡುತ್ತೆ. ಯಾರನ್ನು ಹೇಗೆ ಮಸಲತ್ತು ಮಾಡೋದು, ಯಾರನ್ನು ಹೇಗೆ ತೊಳೆದು ಹಾಕೋದು, ಯಾರಿಗೆ ಹೇಗೆ ವಂಚನೆ, ಇದನ್ನು ಮಾಡ್ತಾ ಕಣ್ಣು ಮುಚ್ಕೊಂಡು ಇದು ಮಾಡಿದ್ರೆ ನೀವು ಹೋಗೇ ಬಿಡ್ತೀರ. ಕಣ್ಣು ಮುಚ್ಚಿ ಅಂತರಿಂದ್ರಿಯವನ್ನು ತೆರೆದುಕೊಳ್ಬೇಕು ನಾವು. ಹೊರಗಿನ ಕಣ್ಣು ಮುಚ್ಚೋದು ಯಾಕಪ್ಪ ಅಂತಂದರೆ, ನೋಡಪ್ಪ ಹೊರಗೆ ನೋಡ್ತಾ ಇದ್ರೆ ನನಗೆ ಬೆ ಏನೇನು ಬೇಡವೋ ಎಲ್ಲ ಕಾಣಿಸ್ತಾ ಇರುತ್ತೆ. ಕಣ್ಣು ಮುಚ್ಕೊಂಡಾಗ ಬೇ ಹೊರ ಬಾಹ್ಯವಾದದ್ದು ಕಾಣಿಸಲ್ಲ, ಅಂತರಂಗದಲ್ಲಿ ಆ ಹೃದಯ ಕಮಲ ಮಧ್ಯೆ ದೀಪ ವದ್ವೇದ ಸಾರಮಂತಿದ್ದಾನಲ್ಲ ಭಗವಂತ, ಅವನ ಒಂದು ದರ್ಶನ ಆಗಲಿಕ್ಕಾಗಿ ಕಣ್ಣು ಮುಚ್ಚಿಕೊಳ್ಬೇಕು. ಹಾಗೆ ತಪಸ್ಸನ್ನು ಮಾಡಿದ್ರೆ, ವಿಷ್ಣುವಿನ ಸ್ಮರಣೆ ಮಾಡಿದ್ರೆ, ಉಪವಾಸವಿದ್ದು, ಉಪವಾಸ ಅಂದರೆ ಹತ್ತಿರ ಇರ್ತಕ್ಕಂಥದ್ದು ಅಂತ. ಇಂದ್ರಿಯ ನಿಗ್ರಹ, ಇಂದ್ರಿಯೋಚ್ಛೋಷಣಾಯಚ ಅಂತ ಹೇಳುತ್ತೆ. ಊಟ ಬಿಡೋದು ಯಾಕಪ್ಪ ಅಂತಂದರೆ ಈ ಇಂದ್ರಿಯಗಳ ಶುಚಿತ್ವಕ್ಕಾಗಿ. ಒಂದು ದಿವಸ ಊಟ ಬಿಟ್ಟರೆ ನಿಮಗೆ ಬೇರೆದ್ರ ಕಡೆ ಗಮನ ಹೋಗೋದಿಲ್ಲ, ಅದರ ಕಡೆಗೆ ಗಮನ ಬರುತ್ತೆ ಅಂತ. ಹೀಗೆ ಇದ್ದು ನೀನು ಈ ವೈಕುಂಠ ಏಕಾದಶಿಯನ್ನು ನೀನು ಮಾಡಿದ್ದೆ ಆದರೆ ನೋಡಪ್ಪ ತಂದೆಗೆ ಸದ್ಗತಿಯಾಗುತ್ತೆ ಅಂತ ಆ ಮಹಾಮುನಿ ದಾರಿ ಮಾರ್ಗದರ್ಶನ ಮಾಡಿದ. ಆಗ ವೈಖಾನಸ ಆಯಿತು ನಾನು ಮಾಡ್ತೀನಿ ಅಂತ ಹೇಳಿ ಎಲ್ಲ ಇಡೀ ನಾಡನ್ನೇ vaikunta ekadashi ಮಾಡುವ ಹಾಗೆ ತಿರುಗಿಸ್ದ.
ಆ ಕಾರಣದಿಂದಾಗಿ ತಂದೆಗೆ ಸದ್ ನೋಡಿ ಸತ್ತು ಹೋಗಿದ್ದಾರೆ, ತೀರಿ ಹೋಗ್ಬಿಟ್ಟಿದ್ದಾರೆ, ಎಲ್ಲೋ ನರಕದಲ್ಲಿದ್ದಾರೆ. ನರಕದಲ್ಲಿದ್ದಂಥವ್ರನ್ನೂ ಪಾರು ಮಾಡಬಹುದು. ನೀವಲ್ಲ, ನಾವಲ್ಲ, ಬರೀ ನಾವಷ್ಟೇ ಅಲ್ಲ, ಯಾರು ಈಗ ಆಗಿ ಹೋಗಿದ್ದಾರೋ ಅವರೇನಾದರೂ ತಪ್ಪುಗಳನ್ನು ಮಾಡಿದರೆ ಒಂದು ವೇಳೆ ಅವರು ಯಾವುದೋ ಯಾ ಇನ್ಯಾರನ್ನು ಈಗಿನ ಕಾಲದಲ್ಲಿ ಏನಾಗುತ್ತೆ, ಲೌಕಿಕ ವ್ಯವಹಾರದಲ್ಲಿ ಯಾವುದೋ ಏನೋ ಒಂದು ಗೊತ್ತೋ ಗೊತ್ತಿಲ್ಲದೆಯೋ ತಪ್ಪುಗಳನ್ನು ಮಾಡಿ ತೀರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ನಮಗೊಂದು ಪಶ್ಚಾತ್ತಾಪ ಇರುತ್ತೆ, ಅಯ್ಯೋ ಅವ್ರು ಇಂಥ ಕೊರೋನಾದಲ್ಲಿ ತೀರ್ಕೊಂಡ್ಬಿಟ್ರು, ಅಥವಾ ಇನ್ನೇನೋ ಆಕ್ಸಿಡೆಂಟ್ ಆಗೋಯ್ತು, ಅಥವಾ ಇನ್ನೇನೋ ಪ್ರಮಾದ ಆಗೋಯ್ತು, ಅಗ್ನಿ ಅವಘಡ ಆಗೋಯ್ತು, ಹಿಂಗೆ ಯಾರೋ ಹೋಗ್ಬಿಟ್ಟಿದ್ದಾರೆ, ಏನಾಯ್ತು ಇನ್ನು ಪಾಪ.
ಹೌದು.
ನಮ್ಮ ಸಾಮಾನ್ಯವಾಗಿ ನನ್ನ ಬಳಿಗೆ ಎಷ್ಟೋ ಬಾರಿ ಪ್ರಶ್ನೆಗೆ ಬರ್ತಾರೆ, ಹೀಗೆ ಹಿಂಗೆ ಹೋಗ್ಬಿಟ್ಟಿದಾರಲ್ಲ, ಇದಕ್ಕೆ ಏನು ಮಾಡೋದು, ಏನು ಇದಕ್ಕೆ ಪರಿಹಾರ ಅಂತ ಬರ್ತಾರೆ. ಅಂಥವ್ರಿಗೆ ಏನಪ್ಪ ಪರಿಹಾರ? vaikunta ekadashi ಮಾಡಿ.
ಹ್ಮ್ ಹ್ಮ್
ಈ ವೈಕುಂಠ ಏಕಾದಶಿಯನ್ನು ನೀವು ಶ್ರದ್ಧೆಯಿಂದ ವಿಷ್ಣು ಸ್ಮರಣೆ, ವಿಷ್ಣು ಕೀರ್ತನೆ, ವಿಷ್ಣು ಧ್ಯಾನ, ವಿಷ್ಣು ಪಾದಸೇವನ, ಅರ್ಚನಾ, ವಂದನ, ದಾಸ್ಯ, ನಿಮಗೆ ಯಾವುದಾಗತ್ತಪ್ಪ ಆ ರೀತಿಯಲ್ಲಿ ಭಗವತ್ ಸ್ಮರಣೆ ಮಾಡಿ ಉಪವಾಸವಿದ್ದು ಆತನ ಆತನನ್ನು ನಿಮ್ಮ ನಿಮ್ಮ ಹೃದಯದಲ್ಲಿ ತುಂಬಿಕೊಂಡ್ರೆ, ಅಲ್ಲಿ ದ್ವಾರ ನಿರ್ಮಾಣ ಮಾಡಿದ್ದಾರ, ಅಲ್ಲಿ ಒಂದು ಬಾರಿ ಹೋದರೆ ನೋಡಿ ನಿಮಗೆ ಮೋಕ್ಷ ಸಿಕ್ಕಿಬಿಡುತ್ತೆ ಅಂತಕ್ಕಂಥದ್ದು.
ನಿಜ.
ಅದು ಈ ಪುರಾಣದಿಂದ ನಾವು ಕಾಣ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಏಕಾದಶಿಗೂ ಒಂದು ಹಿನ್ನೆಲೆ ಇದೆ.
ಹ್ಮ್ ಹ್ಮ್
ಮುರ ಅಂತಕ್ಕಂಥ ಒಬ್ಬ ರಾಕ್ಷಸ, ಅವನನ್ನು ಸಂಹಾರ ಮಾಡೋದು ಬಹಳ ಬಹಳ, ನಾನು ಇಷ್ಟೊತ್ತು ಹೇಳಿದ್ದು ಏಕಾದಶಿ ವ್ರತದ ಮಹತ್ವ.
ಹ್ಮ್ ಹ್ಮ್
ಏಕಾದಶಿ ಬಂದದ್ದು ಹೇಗಪ್ಪ ಅಂತಂದರೆ ವಿಷ್ಣುವಿನಿಂದಾಗಿ. ಮುರ ಅಂತಕ್ಕಂಥ ಒಬ್ಬ ರಾಕ್ಷಸ ಇದ್ದ, ಅವನನ್ನು ಸಂಹಾರ ಮಾಡಲಿಕ್ಕೆ ಹೈಮವತಿ ಅಂತಕ್ಕಂಥ ಆಕೆಯ ಆರಾಧನೆ ಮಾಡಬೇಕಾಯ್ತು. ಆಕೆ ಬಳಿ ಇತ್ತು ಆ ಅಸ್ತ್ರ, ದಿವ್ಯವಾದ ವಿಶೇಷವಾದ ಅಸ್ತ್ರ ಅಂತ ವರವನ್ನು ಕೇಳ್ಕೊಂಡಿದ್ದ ಅವನು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ವಿಷ್ಣು ಎಷ್ಟು ಪ್ರಯತ್ನ, ಎಷ್ಟು ಹೋರಾಟ ಮಾಡಿದ್ರು ವಿಷ್ಣುವಿಗೆ ಆಗಲ್ಲ. ಕೆಲವೊಮ್ಮೆ ಶ್ರೀರಾಮರಿಗೇನೆ ಹದಿನಾಲ್ಕು ವರ್ಷ ವನವಾಸ ತಪ್ಪಿದ್ದಲ್ಲ, ಭಾಗ ಕೃಷ್ಣನಿಗೆ ಸೆರೆಮನೆಯಲ್ಲಿ ಜನ್ಮ ತಪ್ಪಿದ.
ಹೌದು ಹೌದು ಜನ್ಮತ ಹ್ಮ್
ಹೀಗೆ ಯಾರನ್ನೂ ಬಿಟ್ಟಿಲ್ಲ, ನಮ್ಮನ್ನು ಬಿಡೋದಿಲ್ಲ. ಕಷ್ಟ ಬಂತಲ್ಲ ಅಂತ ಭಗವಂತ ಬೈಕೊಳ್ಳೋದಲ್ಲ. ಅದೇ ರಾಮಚಂದ್ರನೇ ಕಷ್ಟ ಬಂದಿರೋ ನಾನು ನಾನು ಶುದ್ಧವಾಗಲಿಕ್ಕೆ, ನಾನು ಪರಿಪೂರ್ಣನಾಗ್ಲಿಕ್ಕೆ ಆ ಕಷ್ಟವನ್ನು ಸ್ವೀಕರಿಸಿ ಅಂತಹ ವಿಷ್ಣುವಿಗೆ ಆ ಮುರ ತಲೆನೋವಾಗ್ಬಿಟ್ಟಿದ್ದ.
ಹ್ಮ್ ಹ್ಮ್
ಹೆಂಗಪ್ಪ ಇವನನ್ನು ನಾನು ಸಂಹಾರ ಮಾಡೋದು ಅಂತ. ಆಗ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ಅವನು ಸುಸ್ತಾಗ್ಬಿಟ್ಟಿದ್ದ.
ಹ್ಮ್
ಅಷ್ಟರಲ್ಲಿ ಈ ಹೈರಾಣಾಗಿ ಹೋಗಿದ್ದ, ವಿಷ್ಣು ಮಲಗಿದ, ಅವನ ಶರೀರದಲ್ಲೇ ಒಂದು ವಿಶೇಷವಾದ ಶಕ್ತಿ ಬಂತು ಅಂತಲೂ ಒಂದು ಕಥೆ ಇದೆ.
ಹ್ಮ್ ಹ್ಮ್
ಹೈಮವತಿ ಅಂತಕ್ಕಂಥವಳೇ ಅವನನ್ನು ಸಂಹಾರ ಮಾಡಿ ವಿಷ್ಣುವಿನ ಕೃಪೆಗೆ ಪಾತ್ರರಾಗಿ, ಅಪ್ಪ ನೀನೇನು ಯೋಚನೆ ಮಾಡಬೇಡ, ನೀ ಎದ್ದೇಳಿ, ಈಗ ನಾನೇ ಸಂಹಾರ ಮಾಡಿಬಿಟ್ಟಿದ್ದೀನಿ, ನೀನು ಏನು ಮಾಡಬೇಕು, ನನಗೊಂದು ವರ ವರ ಕೊಡು.
ಹ್ಮ್ ಹ್ಮ್
ವಿಷ್ಣುವೇ ಹೇಳ್ದ, ನೀನು ಇಷ್ಟು ಕಷ್ಟ, ನಾನು ಕಷ್ಟಪಡ್ತಾ ಇದ್ದೆ, ಅದನ್ನು ಸುಲಭ ಮಾಡಿಬಿಟ್ಟು ನೀನು ಏನು ಬೇಕು ವರ ಕೇಳು ಅಂತ. ಏನಿಲ್ಲ, ನಾನು ಏಕಾದಶಿ ಅಂತ ನಾಮಕರಣ ಮಾಡಿ, ಯಾರು ಈ ದಿವಸ ಉಪವಾಸವಿದ್ದು ನಿನ್ನ ಸ್ಮರಣೆ ನನ್ನ ಸ್ಮರಣೆ ಮಾಡ್ತಾರೋ ಅವರಿಗೆ ನೀನು
ಹಾಂ ಶಾಸ್ತ್ರಿಗಳೇ, ಈ ಉಪವಾಸದ ಬಗ್ಗೆ ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕಂತಂದರೆ ನೀವು ಈಗ ಹೇಳಿದ್ರಿ, ಏಕಾದಶಿಯ ಹಿನ್ನೆಲೆಯೂ ಹೇಳಿದ್ರಿ, ವ್ರತದ ಹಿನ್ನೆಲೆಯೂ ಕೂಡ ಹೇಳಿದ್ರಿ. ಈ ವ್ರತವನ್ನ ಮಾಡೋದಿಕ್ಕೆ ಉಪವಾಸವನ್ನು ಕೂಡ ಇರಲಾಗತ್ತೆ. ಅದು ಯಾಕೆ, ಅದರ ವಿಶೇಷತೆ ಏನು ಅನ್ನೋದನ್ನ ತಿಳ್ಕೊಳ್ತೀನಿ. ವೀಕ್ಷಕರೇ, ವಿಷ್ಣುವಿನ ಸ್ಮರಣೆ, ಆರಾಧನೆ, ದರ್ಶನ ಇವೆಲ್ಲವನ್ನೂ ಕೂಡ ಮಾಡಲಾಗತ್ತೆ. ಆದರೆ ಇದರ ಜೊತೆಗೆ ಉಪವಾಸವನ್ನ ಕೂಡ ಮಾಡ್ತಾರೆ. ಯಾಕಾಗಿ ಅದನ್ನ ಅರಿಯುವಂತಹ ಪ್ರಯತ್ನ ಮಾಡೋಣ ಒಂದು ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.